ಕೊಡಬೇಕು, ಬೆಳೆ ಹಾನಿ ಹಣವನ್ನ ಕೂಡಲೇ ಹಾಕಬೇಕು. ಈ ಈ ಎಲ್ಲಾ ವಿಷಯಗಳು ನೀವು ಯಾಕೆ ಇದನ್ನ ಹೇಳ್ತಾರ? ಇವತ್ತಿಗೂ ನಿಮ್ಗೆ ಹೇಳ್ತೀನಿ, ಆ ಗೇಟ್ ಮಾಡಿದ್ರೆ ಒಂದು ರೂಪಾಯಿ ರಿಲೀಸ್ ಮಾಡಿಲ್ಲ
Sir, stop lock, stop lock gate, stop lock gate.
ಇವತ್ತೂ ಮಾಡಿಲ್ಲ. ಹೋದ ವರ್ಷ ಒಂದ್ ಗೇಟ್ ಆಗೈತಲ್ಲ, ಒಂದ್ ನಿಮಿಷ, ಹೋದ ವರ್ಷ ಒಂದ್ ಗೇಟ್ ರಿಪೇರಿ ಮಾಡಲ್ಲ, ಒಂದು ಕೋಟಿ ಚಿಲ್ಲರ.
ಹತ್ತೊಂಬತ್ತು ಗೇಟ್ ನಂಬರ್ ಹತ್ತೊಂಬತ್ತು.
ಆ ರೊಕ್ಕನು ಇವತ್ತಿಗೆ ಅವನಿಗೆ ಕೊಟ್ಟಿಲ್ಲ. ಅವನು ಈಗ ನಾನು ಅವನ ಜೊತೆಗೆ ಮಾತಾಡಿ ಬಂದೀನಿ. ಅವ್ರೇನ್ ಹೇಳ್ತಾನೆ, ಇನ್ನೊಂದು ಐದಾರು ದಿನ ಮಾಡ್ತೀನಿ ಸರ್, ಅವ್ರು ದುಡ್ಡು ಕೊಡಲ್ಲ ಅಂದ್ರೆ ನಾನು ಆಲ್ರೆಡಿ ಹನ್ನೊಂದು ಕೋಟಿದು ಬಿಲ್ ಕೊಟ್ಟಿನಿ, ಹನ್ನೊಂದು ಕೋಟಿ ಖರ್ಚು ಮಾಡೀನಿ ನನ್ನ ಕೈಯಿಂದ.
ಮೂರ್ ಬಿಲ್ ಸಬ್ಮಿಟ್ ಮಾಡಿದೆ.
ಒಂದ್ ಮೂರು ಬಿಲ್ ಸಬ್ಮಿಟ್ ಮಾಡ್ಯಾರ, ನಾನು ಒಂದು ಪೈಸಾ ಕೊಟ್ಟಿಲ್ಲ. ನಾನು ಈಗ ಮುಂಜಾನೆ ಮಾತಾಡೀನಿ, ಅವನಿಗೆ ಒಂದು ಪೈಸಾ ಕೊಟ್ಟಿಲ್ಲ. ಇವ್ರು ಹಿಂಗೆ ಮಾಡಿದ್ರಂದ್ರ ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ, ಈ ಗೇಟನ್ನು ಕುಂದ್ರಸಂಗಿಲ್ಲ. ಹೋದ ವರ್ಷ ಕುಂದ್ರಸ ಗೇಟ್ ಇವ್ರ ಹಣೆ ಬಾರಕ್ಕೆ ಒಂದು ಗೇಟ್ ಕುಂದ್ರಸಕ್ಕಾಗಿಲ್ಲ. ಮೂವತ್ತಾರು ಕುಂದ್ರಸ್ತಾರ ಅಂದ್ರೆ ಹೆಂಗ್ ನಂಬಲಿ?
ಮೂವತ್ಮೂರು.
ಒಂದು ಗೇಟ್ ಕುಂದ್ರಿಸಿಲ್ಲ.
ಇವತ್ತುವರೆಗೂ ಪೇಮೆಂಟ್ ಮಾಡಿಲ್ಲ.
ಹೋದ ವರ್ಷದ ಎರಡು ವರ್ಷ ಆದ್ರೂ ಆ ಗೇಟ್ ಕುಂದ್ರಸಕ್ಕಾಗಿಲ್ಲ ಇವರಿಗೆ.
Sir sir ಈಗ stop
ಸುಮ್ಮನೆ ಇವರು ದಾರಿ ತಪ್ಸಕ ಜನರಿಗೆ ಆ ಗೇಟು ಈ ಗೇಟು ಅಂತ.
sir
ಮೊದಲು ದುಡ್ಡು ರಿಲೀಸ್ ಮಾಡ್ರಿ ಅವ್ರಿಗೆ, ಮಾನ ಮರ್ಯಾದೆ ಇದ್ರೆ.
sir stop lock gate ಅನ್ನ ಸರ್, ಸ್ಟಾಪ್ ಲಾಕ್ ಗೇಟ್ ಹತ್ತೊಂಬತ್ತನೇ ಗೇಟ್ ಐತಲ್ಲ, ಅದಕ್ಕೆ ಸ್ಟಾಪ್ ಲಾಕ್ ಗೇಟ್ ಕೂಡಿಸಿದ್ರಲ್ಲ, ಅದನ್ನ ಯಾರು ಯಾರಿಗೆ ಕೊಟ್ರು ಸರ್? ಯಾರು ಕೂಡಿಸಿದ್ಯಾರು ಸರ್? ಎರಡು ಕಡೆ ಅದು ಗೇಟ್ ರೆಡಿ ಮಾಡಿದ್ರು ಸರ್.
ನೋಡ್ರಿ, ನನಗ ನನಗೆ ಆ ಡೀಟೇಲ್ಸ್ ಗೊತ್ತಿಲ್ಲ. ಈ ಗೇಟ್ ಗೇಟ್ ಒಂದ್ ನಿಮಿಷ ಸರ್, ನಿಮಗೆ ಅವನೇ ಗೇಟ್ ಮಾಡಿದವನು
ಅಲ್ಲ ಸರ್, ಮತ್ತೆ ಯಾರಿಗೆ ಕೊಟ್ಟಿಲ್ಲ ರೊಕ್ಕ? ಯಾವನ್ ಸರ್ ಅವನು?
ಹೇಳ್ರಲ್ಲ.
ಯಾರು ಮಾಡಿದ್ರು ಸರ್?
ಯಾವುದು ಈಗ ಆರು ಗೇಟ್ ಮಾಡಿದವರು ನಿನಗೆ ಹೇಳ್ತೀನಿ ಕೇಳು.
ಸ್ಟಾಪ್ ಲಾಕ್ ಗೇಟ್ ಹೇಳಕತ್ತೀರಿ
ಕಾಂಟ್ರಾಕ್ಟ್ರು ಸರ್, ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಒಂದ್ ನಿಮಿಷ ರೀ. ಕಾಂಟ್ರಾಕ್ಟ್ರು ಇದು ಗುಜರಾತ್, ಗುಜರಾತ್ನ ಕಾಂಟ್ರಾಕ್ಟರ್.
ಫೋನ್ ಹಚ್ಚಿಲ್ಲ ನಂಬರಿಂದ.
ಸರ್ ಸರ್ ಪ್ಲೀಸ್ confuse ಮಾಡ್ಬಿಡ್ತೀವಿ. ಈಗ ಸ್ಟಾಪ್ ಲಾಕ್ ಗೇಟ್ ಮಾಡಿದವ್ರಿಗೆ ಅಥವಾ ಸ್ಟಾಪ್ ಲಾಕ್ ಗೇಟ್ ಬದಲಾಗಿ
ಸ್ಟಾಪ್ ಗೇಟ್ ಮಾಡಿದವ್ರಿಗೆಲ್ಲ ನಾನು ಹೇಳ್ತಾ ಇರೋದು
ಅದ್ರ ಬದಲಾಗಿ ಈಗ ಒಂದ್
ಸರ್. ಒಂದ ನಿಮಿಷ ರೀ. ಆ ಗೇಟ್ ಅನ್ನ ಕುಂದಿರ್ಸಿ ಒಂದ್ ಬೆಳಗ್ಗೆ ನೀರು ಕೊಟ್ರಲ್ಲ, ಅವರು ಯಾರ್ಯಾರನ್ನೋ ಕರೆದು ತಾವೇ ಮಾಡ್ಕೊಂಡು ಜಿಂದಾಲ್ನಾಗ ಎಲ್ಲೆಲ್ಲ ತಂದು ಏನೋ ಮಾಡಿ ಕುಂದಿರ್ಸಿದ್ರ.
ಆಯ್ತು,
ಅದನ್ನ ಕುಂದಿರ್ಸಿದ ಮೇಲೆ ಒಂದು ಗೇಟ್ ಅನ್ನ ಮಾಡಿಸಿದ್ರು, ಟೆಂಡರ್ ಕರೆದು ಮಾಡಿಸ್ಯಾರ, ಕೂಡಿಸಿಲ್ಲ ಅದನ್ನ.
ಓಕೆ. ಟೆಂಡರ್ ಕರೆದ್ರು ಸರ್, ಬಟ್ ಇನ್ನೂ ಕೂಡಿಸಿಲ್ಲ. ಓಕೆ ಓಕೆ
ಅವಾಗೇ ಕುಂದಿರ್ಸ್ಬೇಕಾಗಿತ್ತು. ಸೆಟ್ ನೆಕ್ಸ್ಟ್ ಬ್ಯಾಸಿಗೆ ಬಂದಾಗ ಅದನ್ನ ತೆಗೆದು ಇದನ್ನ ಕುಂದಿರ್ಸ್ತೀವಿ ಅಂತೇಳಿ ಮಾಡಿಸಿಟ್ಟಿದ್ರು.
ಕೂಡಿಸ್ಬೇಕಾಗಿತ್ತು. ಓಕೆ,
ಅದನ್ನ ಕುಂದಿರ್ಸ್ಲಿಲ್ಲ. ಅದನ್ನ ಮಾಡಿದವ್ರಿಗೂ ರೊಕ್ಕ ಕೊಟ್ಟಿಲ್ಲ ಸರ್ ಅಂತ
ಸರ್, ಅದೇನು ಸ್ಟೇಜ್
ಫೋನ್ ನಂಬರ್ ಕೊಟ್ಟು ಮಾತಾಡ್ದೆ.
ಅವಲ್ಲ ಅವರಲ್ಲ, ನಾನು ಆಫೀಸರ್ಸ್ಗೆ ಕೇಳಿದೆ ಯಾಕೆ ಕೊಟ್ಟಿಲ್ಲ ಅಂತೇಳಿ ಬೋರ್ಡ್ನವ್ರಿಗೆ.
ಬೋರ್ಡ್
ಬೋರ್ಡ್ನವ್ರಿಗೆ ಕೇಳಿದಾಗ ಇಲ್ಲ ರೀ, ಲಾಸ್ಟ್ ಇಯರ್ ಮಾಡಿದ ಗೇಟಿಂದ ರೊಕ್ಕ ಕೊಟ್ಟಿಲ್ಲ ಅಂತ.
ಅಲ್ಲ ಸರ್, ಅದೇನು ಸ್ಟೇಜ್ ವೈಸ್ ಪೇಮೆಂಟ್ ಆಗೋದಿರುತ್ತಾ, ಸ್ಟೇಜ್ ವೈಸ್ ಪೇಮೆಂಟ್ ಇರುತ್ತಾ?
ಅಲ್ರಿ, ಕಾಂಟ್ರಾಕ್ಟರ್ಗಳು ಮೂವತ್ತೆರಡು ಕೋಟಿ ತಾಕಿ ಆಮೇಲೆ ಇಸ್ಕೊಂಬಂದಿರ್ತಾನೆ. ಇವೆಲ್ಲ ಎಮರ್ಜೆನ್ಸಿ ವರ್ಕ್ಗಳಿಗೆ ಮೊದಲು ಅಡ್ವಾನ್ಸ್ ಕೊಟ್ಕೊಂತ ಹೋಗ್ಬೇಕು, ಬಿಲ್ ಸಬ್ಮಿಟ್ ಮಾಡ್ದಂಗೆಲ್ಲ ಕೊಡಬೇಕು.
ಕೆಲಸ ಮಾಡ್ತಾರೆ, ಬಿಲ್ ಸಬ್ಮಿಟ್ ಮಾಡ್ತಾರೆ.
ಎಲ್ಲವನ್ನ ಮಾಡಿ ಮೂವತ್ತಾರು ಕೋಟಿ ಹಾಕಿ ಹತ್ತು ಹದಿನೈದು ಪರ್ಸೆಂಟ್ ಲೆಸ್ ಹೋದವನಿಗೆ ಕೊಟ್ಟಾರ, ಅವ್ರು ಮತ್ತೆ ಮೂವತ್ತಾರು ಕೋಟಿ ಕೈಲಾಗ್ತಾನ
ಹೋರಾಟದಾಗ ಯಾರ್ಯಾರು ಭಾಗಿಯಾಗ್ತಾರೆ ಸರ್?
ಸರ್. ನಿಖಿಲ್ ಕುಮಾರಸ್ವಾಮಿ ಅವರು ಇರ್ತಾರೆ, ನಮ್ಮ ಎಂ ಎಲ್ ಎಗಳು ಇರ್ತಾರೆ, ಈ ಭಾಗದ ಎಲ್ಲ ಪ್ರತಿನಿಧಿಗಳಿರ್ತಾರೆ, ಬಳ್ಳಾರಿ,
ನಾಲ್ಕು ಜಿಲ್ಲೆ.
ಅಲ್ಲ ಸರ್, ಕಂಟಿನ್ಯೂ ಮಾಡ್ಕೊಂಡು.
ಬೆಳೆ ಬೆಳ್ಕಂತಾನ.
ಅಲ್ಲ, ತಂಗಡಿ
ಕಡ್ಲಿನೋ ಕುಸುಬಿನೋ ಏನಾರು ಒಂದು ಬೆಳ್ಕಂತೀವಿ.
ತಂಗಡಿಗೆ ಅವ್ರಿಗೆ ಒಂದ್ ಸಾವಿರ ಜನ ರೈತರು ಕರೆ ಮಾಡಿ ಹೇಳ್ಯಾರ ಸರ್, ನೀರ್ ಬಿಡ್ಬೇಡ್ರಿ ಅಂತ ಹೇಳಿ.
ಹೌದು ಪಾಪ, ಅದಕ್ಕೆ ನೀರು ಬಿಡಬಾರ್ರಿ, ನಮ್ಗೆಲ್ಲ ಬೇಕಾಗಿಲ್ಲ ಎಣ್ಣೆ ಬೆಳೆ ಎಲ್ಲರೂ ಹೇಳ್ಯಾರ. ಅತಗೆ ಅದಕ್ಕೆ ಹೇಳಲಾರ್ದವ್ರು ಯಾರ್ಯಾರು ಇಲ್ಲ. ಹಂಗಾಗೇನೆ ಅಲ್ರಿ, ಒಬ್ಬ ಮಂತ್ರಿಯಾಗಿ I C C chairman ಆಗಿ ಬೋರ್ಡ್ನವರು ಕೇಂದ್ರ ಸರ್ಕಾರ ಏನ್ ಮಾತಾಡೋದು?
ಸರ್, ಇಲ್ಲೇ ಮಾಡವಲ್ರಲ್ರಿ ಮೀಟಿಂಗ್, ಅಲ್ಲಿ ಯಾಕೆ ಮಾಡ್ತಾರ ಅವ್ರು ಬೆಂಗಳೂರಾಗ?
ಸರ್ ಸರ್ ಸರ ಸರ್ ಅದು ಸಿ ಡಬ್ಲ್ಯೂ ಸಿ
ಯಾರು ಅವ್ರನ್ನ ಕೇಳಬೇಕು.
ಇಲ್ಲಿ ಯಾಕೆ ಮಾಡವಲ್ರಿ ನೀವು?
ಇಲ್ಲಿ ಇಲ್ಲಿ ಮಾಡಿದ್ರ ಇಲ್ಲಿ ಮಾಡಿದ್ರೆ ಹೊರಗೆ ಬಿಡೋದಲ್ಲ ಮಂದಿ ಅಂತ ಅಲ್ಲಿ ಮಾಡ್ಯಾರ.
ಇಲ್ಲಿ ಯಾಕೆ ಕೇಳವಲ್ರಿ ನೀವು?
ಸಾವಿರ ಮಂದಿ ಸಾವಿರ ಮಂದಿ ಹೇಳ್ಯಾರಲ್ಲ, ಅವ್ರ ಬಂದು ಇಲ್ಲಿ ಕುಂದಿರ್ತಾರ ಅಂತ ಅಲ್ಲಿ ಮಾಡ್ತಾರೆ.
ಸರ್, ಈಗ ಸಿ ಡಬ್ಲ್ಯೂ ಸಿ ನಮಗ ಸಜೆಸ್ಟ್ ಮಾಡೈತಿ ಎಂಬತ್ತು ಟಿ ಎಂ ಸಿ ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಐತಿ, ಅದು ಅವ್ರದ್ದು ಅಲ್ಟಿಮೇಟ್.
ಒಂದ್ ನಿಮಿಷ, ಒಂದ್ ಸೆಕೆಂಡ್ ನಿಮಗೆ ನೋಡಿ, ಒಂದ್ ನಿಮಿಷ ನೀವ್ ಈಗ ಬಂದ್ರಿ ಏನ, ಒಂದ್ ನಿಮಿಷ ತಿಳ್ಕೊಳ್ರಿ. ಕೇಂದ್ರ.